ಕೊನೆಗೂ ಭಾವನಾಳ ಇನ್ನೊಂದು ರೂಪ ವೀಕ್ಷಕರ ಕಣ್ಮುಂದೆ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಭಾವನಾ ಸಿದ್ದೇಗೌಡರ ಜೋಡಿಯನ್ನು ಅಷ್ಟೇ ಇಷ್ಟಪಡುತ್ತಾರೆ ವೀಕ್ಷಕರು. ಮದುವೆಯಾಗುವ ಮೊದಲು ನಂತರ ಸದಾ ಭಾವನೆಗಾಗಿ ತುಡಿಯುವ ಜೀವವೆಂದರೆ ಅದು ಸಿದ್ದೇಗೌಡರು. ತನ್ನ ಹೆಂಡತಿಗಾಗಿ ಎಲ್ಲವನ್ನೂ ಎಲ್ಲರನ್ನೂ ಎದುರಾಕಿಕೊಳ್ಳುವ ಮದುವೆಯಾದ ನಂತರ ಸಿದ್ದೇಗೌಡರನ್ನು ದ್ವೇಷಿಸುತ್ತಿದ್ದ ಭಾವನಾ ಆ ನಂತರ ತನ್ನ ಗಂಡನ ಸ್ವಭಾವವೆಂದು ತಿಳಿದು ಪಶ್ಚಾತ್ತಾಪ ಪಟ್ಟಳು. ಹೀಗೆ ಹೀಗೀಗ ಇಬ್ಬರ ನಡುವೆ ಅರಳಿದ್ದ ಪ್ರೀತಿಯನ್ನು ನೋಡಿ ಹೆಚ್ಚು ಅಸೂಯೆ ಪಟ್ಟವಳೇ ಸಿದ್ದೇಗೌಡ ಅವರ ಅತ್ತಿಗೆ ನೀಲು. ಮೊದಲಿನಿಂದಲೂ ನೀಲುಗೆ ಭಾವನಾ ಸಿದ್ದೇಗೌಡರು ಮದುವೆಯಾಗುವುದು ಇಷ್ಟವಿರಲಿಲ್ಲ. ಹಾಗಾಗಿ ಏನಾದರೂ ಕುತಂತ್ರ ಮಾಡಬೇಕೆಂದು ಅವರ ಮಧ್ಯೆ ಜಾತಕ ಸರಿಯಿಲ್ಲ ಎಂದು ಒಂದು ಸುಳ್ಳು ಒಂದು ವಿಷಯವನ್ನು ಕಟ್ಟಿರ್ತಾಳೆ. ಆದ್ದರಿಂದ ಅದನ್ನು ವೃತ್ತ ಮಾಡುವ ಕೆಲಸದಲ್ಲಿ ಭಾವನಲ್ಲಿ ತೊಡಗಿಕೊಳ್ಳುತ್ತಾರೆ. ಆದ್ದರಿಂದ ಭಾವನ ಮತ್ತು ಸಿದ್ದೇಗೌಡರು ಜೊತೆಯಾಗಿ ಇರಲು ಇರಲಿಲ್ಲ. ಈಗ ಆ ಜಾತಕವನ್ನು ಬೇರೆಯೊಬ್ಬರು ಜ್ಯೋತಿಷ್ಯರು ನೋಡಿ ಇದರಲ್ಲಿ ಏನೂ ಸಮಸ್ಯೆ ಇಲ್ಲ ಎಂದು ಭಾವನಾಳಿಗೆ ತಿಳಿಸುತ್ತಾರೆ. ಇದರಿಂದ ಭಾವನಾಳಿಗೆ ಎಲ್ಲರ ಮುಖವಾಡ ಕ ಗೊತ್ತಾಗುತ್ತದೆ. ಇದರಿಂದ ಮುಂದೇನಾಗುತ್ತೆ ಅಂತ ನೀವು ಧಾರಾವಾಹಿಯ ನೋಡಬೇಕಂತ ಹೇಳ್ತಾ thank you.